ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಪರ ಮತಯಾಚನೆ. ಚಿಕ್ಕಸಂದ್ರದಲ್ಲಿ ಮಿಂಚಿನ ಸಂಚಾರ ಮಾಡ್ತಾ ಇರುವ ಬಿಜೆಪಿ ಮುಖಂಡ, ಬಿಜೆಪಿ ಹಿರಿಯ ಮುಖಂಡ CN Dayanand ಮನೆ ಮನೆ ಭೇಟಿ ನೀಡಿ ಶೋಭಾ ಕರಂದ್ಲಾಜೆ ಪರ ಮತಯಾಚನೆ. ಚಿಕ್ಕಸಂದ್ರ, ಶೆಟ್ಟಿಹಳ್ಳಿ ಎಲ್ಲ ಭಾಗದಲ್ಲಿ ಮತಯಾಚನೆ. 1 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಜಯಶೀಲರಾಗ್ತಾರೆ. ಜೆಡಿಎಸ್ ಬಿಜೆಪಿ ಒಂದಾಗಿರುವುದು ಜನರಿಗೆ ಒಳ್ಳೆಯ ಸಂದೇಶ ಹೋಗ್ತಾ ಇದೆ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಲೀಡ್ ನೀಡ್ತೇವೆ. ಕಾರ್ಮಿಕ ಘಟಕದ ಅಧ್ಯಕ್ಷ CN Dayanand ಹೇಳಿಕೆ.
ಕಾಂಗ್ರೆಸ್ನವರು ಫ್ರೀ ಕೊಟ್ಟಿರೋದೆಲ್ಲ ಸರಿ ಇಲ್ಲ. ಎಷ್ಟೋ ವಿದ್ಯಾರ್ಥಿಗಳಿಗೆ ಬಸ್ ಫ್ರೀ ಕೊಟ್ಟಿರೋದ್ರಿಂದ ಸರಿಯಾಗಿ ಹೋಗಕ್ ಆಯ್ತಾ ಇಲ್ಲ. ಅದರಿಂದ ಫ್ರೀ ಎಲ್ಲ ಕ್ಯಾನ್ಸಲ್ ಮಾಡಬೇಕು. BJP vote ಹಾಕಿ.
ಮುಂದೆ ಮಾತಾಡ್ಬೋದಾ?
ನಿಮ್ಗೆ ಎಕ್ಸಾಮ್ ಮಾಡ್ತಾ ಇದ್ದೀವಿ. ಎಲ್ಲ ಕಮ್ಮಿ ಮಾಡ್ತಾರೆ, ಎಲ್ಲರೂ ಒಳ್ಳೇದು ಮಾಡ್ತಾರೆ ಅನ್ಕೊಂಡಿದ್ದೀವಿ.
ನಂಬರ್ ಕೊಡಿ. ಸ್ಟೂಡೆಂಟ್ ಅಂತ ಮೋದಿ ಗೆದ್ರೆ ಮುಂದೆ ನಮ್ಮ ಯುವಕರಿಗೆ, ಪೀಳಿಗೆಗೆ ಒಳ್ಳೇದಾಗುತ್ತೆ.
ನಿಮ್ಮ ಪರ್ಸೆಪ್ಷನ್ ಅಲ್ಲಿ ನೇಷನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅನ್ನೋದು. ಸೊ ಹಾಗಾಗಿ ಮೋದಿಜಿನ. Very good, thank you very much, thanks ಎಲ್ಲ.
ಮೋದಿ ಬೇಕಾ, ರಾಹುಲ್ ಗಾಂಧಿ ಬೇಕಾ? ಮೋದಿ. ಮೋದಿ ಏನಕ್ಕೆ ಬೇಕು? ಡೆವಲಪ್ಮೆಂಟ್ ಬೇಕಾ, ರಾಹುಲ್ ಗಾಂಧಿ ಬೇಕಾ?
ನಮ್ಗೆ ಗೊತ್ತಿದೆ ಯಾರು ಬೇಕು ಅಂತ.
ಅಲ್ಲ, ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ದೇಶದ ಅಭಿವೃದ್ಧಿಗಾಗಿ.
ನಿಮ್ಮ ಅಭಿಪ್ರಾಯ.
ಬಿಜೆಪಿ ಬಿಟ್ಟರೆ ಯಾರಿಗೂ ನಾವು.
Okay sir, thank you sir.
ಯಾವಾಗ ಅವರೇ ಮೋದಿನೇ ಬೇಕು.
Okay, Modi ಬಂದರೆ India best. Okay okay, thank you sir. ಬರ್ಬೇಕಾ, ರಾಹುಲ್ ಗಾಂಧಿ ಬರ್ಬೇಕಾ? ದೇಶಕ್ಕೆ ಮೋದಿ ಅವರೇ ಬೇಕು. ರಾಹುಲ್ ಗಾಂಧಿ चाहिए?
ए नहीं, मोदी चाहिए।
मोदी चाहिए।
कांग्रेस ने 60 साल राज किया कंट्री में, कुछ किया नहीं कांग्रेस ने।
हाँ। ठीक है।
अभी जब मोदी आया है तो देश तरक्की कर रहा है।
ठीक है, ठीक है।
ये कांग्रेस वाला देश तोड़ने का वाला है, मोदी जी तो जोड़ना है।
Thank कांग्रेस को देते देश पूरा बर्बाद हो रहा है।
देश को लूट लिया ना।
पूरा लूट किया।
ಶೋಭಾ ಅವರು ಬೆಂಗಳೂರು ಉತ್ತರಕ್ಕೆ ನಿಂತಿದ್ದಾರೆ. ಆದರೆ ಇದು ದೇಶದ ಪ್ರಶ್ನೆ. ಮೋದಿ ಗೆದ್ದರೆ ಶೋಭಾ, ಶೋಭಾ ಗೆದ್ದರೆ ಮೋದಿ ಗೆದ್ದಂಗೆ, ಮೋದಿ ಗೆದ್ದರೆ ದೇಶ ಗೆದ್ದಂಗೆ. ಈಗ ನಾವು ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೀವಿ. ಆ ಪ್ರಚಾರಕ್ಕೆ ಹೋದಾಗ ಪ್ರತಿಯೊಬ್ಬರೂ ಬನ್ನಿ ಅಂತ ಒಳಗಡೆ ಕರೆದು, ನೀವು ನಮ್ಮ ಕ್ಯಾನ್ವಾಸೇ ಮಾಡಬೇಡಿ, ನಾವು ನಿಮ್ಮ ಜೊತೆ ಕ್ಯಾನ್ವಾಸ್ ಮಾಡ್ತೀವಿ ಅಂತ ಹೇಳಿ ಪ್ರತಿ ಮನೆಯಲ್ಲೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಕಾಂಗ್ರೆಸ್ನವರು ಕೊಟ್ಟಿರೋಂಥ ಬಿಟ್ಟಿ ಭಾಗ್ಯದಿಂದ ಜನ ಬೇಸತ್ತೋಗಿದ್ದಾರೆ. ಅವರು ಕೊಟ್ಟಿರೋದಕ್ಕಿಂತ ದುಪ್ಪಟ್ಟಾಗಿದೆ. ಜನರಿಗೆ ಈ ಬೆಲೆ ಏರಿಕೆಯಿಂದ ಜನರಿಗೆ ಭಾರಿ ತೊಂದರೆಯಲ್ಲಿದ್ದಾರೆ. ಅದರಿಂದ ಜನ ಮೋದಿ ಕಡೆ ಪೂರ್ತಿ ಟರ್ನ್ ಆಗಿದ್ದಾರೆ. ಈ ಸಾರಿ 400 ಪ್ಲಸ್, 400ಕ್ಕಿಂತ ಮೇಲೆ ಮೋದಿಯವರು ಗೆಲ್ತಾರೆ ಅಂತ ನಾನು ಆಶಿಸ್ತೀನಿ. ಈ ಭಾಗದಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ. ನಾವು ಮನೆ ಮನೆಗೆ ಹೋಗ್ತಾ ಇದ್ವಿ, ಹೋದಾಗ ಒಳ್ಳೆ ರೆಸ್ಪಾನ್ಸ್ ಇದೆ. ಪ್ರತಿಯೊಬ್ಬರೂ ಮೋದಿ ಗೆಲ್ಲಬೇಕು, ಮೋದಿ ಗೆಲ್ಲಬೇಕು ಅನ್ನೋದೇ ಇದೆ. ಕಾಂಗ್ರೆಸ್ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಕಾಂಗ್ರೆಸ್ನವರು ಕಾಸು ಕೊಟ್ಟು ಕ್ಯಾನ್ವಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಒಂದು ರೋಡಿಗೆ ಹೋದರೆ ಅವರೇ ಕ್ಯಾನ್ವಾಸಿಗೆ ನಮ್ಮ ಜೊತೆ ಬರ್ತಾ ಇದ್ದಾರೆ, ಜನನೇ ಬರ್ತಾ ಇದ್ದಾರೆ. ಅದರಿಂದ ನಮಗೆ ತುಂಬ ಖುಷಿಯಾಗಿದೆ. ನಾವು ಗೆದ್ದೇ ಗೆಲ್ತೀವಿ ಅನ್ನೋದು ನಮಗೆ ನಂಬಿಕೆ ಇದೆ. 1 ಲಕ್ಷದ ಮೇಲೆ ಲೀಡನ್ನು ನಾವು ಕೊಡ್ಬೇಕು ಅನ್ಕೊಂಡಿದ್ದೀವಿ. ನಾವು JDS ಹಾಗೂ BJP ಸೇರಿ 1 ಲಕ್ಷದ ಮೇಲೆ ಈ ಸರಿ ನಾವು ಲೀಡ್ ಕೊಡ್ತೀವಿ Dasarahalli ಯಿಂದ. JDSನವ್ರು ಬಂದಿದ್ದು ನಮಗೆ ತುಂಬ ಒಳ್ಳೆಯದಾಗಿದೆ. ಈಗ ನಮ್ಮ ಓಟ್ ಏನಿದೆ ಅದು ದುಪ್ಪಟ್ಟಾಗುತ್ತೆ. ಅದರಿಂದ JDSನವರು ನಾವು ಸೇರಿ ಮುಂದಿನ ದಿನಗಳಲ್ಲಿ ಒಳ್ಳೆ ಸರ್ಕಾರ ಕೊಡೋ ಅಂಥ ಕೆಲಸನ ಮಾಡ್ತೀವಿ. ಇದು ಒಂದೇ ಎಲೆಕ್ಷನ್ ಅಲ್ಲ, ಎಲ್ಲ ಎಲೆಕ್ಷನಲ್ಲೂ ನಾವು ಜೊತೆಲೇ ಇರ್ತೀವಿ. ಅಣ್ಣ ತಮ್ಮಂದಿರಾಗಿ ಒಳ್ಳೆ ಜನಗಳಿಗೆ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಇಬ್ಬರು ಸೇರಿ. ಚಿಕ್ಕಸಂದ್ರ ಹಾಗೂ ನಮ್ಮ ಶೆಟ್ಟಳ್ಳಿ ವಾರ್ಡಿನ ಎಲ್ಲ ಮತದಾರರಿಗೆ, ನಮ್ಮ ಕ್ಷೇತ್ರದ ಮತದಾರರಿಗೆ ಹೇಳೋದೇನಂತಂದರೆ, ಯಾರೂ ಮೈ ಮರೆಯೋದು ಬೇಡ. ಒಂದೊಂದು ಓಟೂ ಇಂಪಾರ್ಟೆಂಟೇ. ನೀವು ಓಟ್ ಹಾಕಿ ನಿಮ್ಮ ಋಣನ ನಾವು ಪ್ರತಿ ದಿವಸ ನಾವು ತೀರ್ಸ್ಕೊಂತೀವಿ. ನೀರು ಕೊಡೋದಾಗಲಿ, ಬೇರೆ ಏನಾನ ಕಾಮಗಾರಿ ಮಾಡೋದಾಗಲಿ ಅದನ್ನು ನಾವು ಮಾಡ್ತೀವಿ. ನಿಮ್ಮ ಋಣನ ನಾವು ತೀರಿಸ್ತೀವಿ. ನೀವು ನಮಗೊಂದು ಓಟ್ ಕೊಡಿ ಅಂತ ನಮ್ಮ ಚಿಕ್ಕಸಂದ್ರ ಮಹಾಜನತೆ ಹಾಗೂ ನಮ್ಮ ಕ್ಷೇತ್ರದ ಮಹಾಜನತೆಯಲ್ಲಿ ಕೇಳ್ಕೊಳ್ತೇವೆ.